ನಮಸ್ತೆ ಎಲ್ಲರಿಗೂ. ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕು ಚಿಕ್ಕ ಅಂಕನಹಳ್ಳಿ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ಇಲ್ಲಿರುವ ದೇವಸ್ಥಾನ ನಂದಿ ಬಸವೇಶ್ವರ ದೇವಸ್ಥಾನ. ಇದಕ್ಕೆ ಸುಮಾರು 800 ವರ್ಷಗಳ ಇತಿಹಾಸವುಳ್ಳ ದೇವಸ್ಥಾನ ಹಾಗೂ ಮೈಸೂರು ಮಹಾರಾಜರ ಇತಿಹಾಸವುಳ್ಳ ದೇವಸ್ಥಾನ. ಇಲ್ಲಿಯ ಸಂಪೂರ್ಣ ಮಾಹಿತಿಯನ್ನು ಇಲ್ಲಿನ ಅರ್ಚಕರಾದ ಕಲ್ಲೇಶ್ ಕುಮಾರ್ ಅವರು ತಿಳಿಸ್ಕೊಡ್ತಾರೆ. ಓಕೆ, ಬನ್ನಿ ದೇವಸ್ಥಾನಕ್ಕೆ ಹೋಗೋಣ.
ಹರಹ ಓಂ ಶ್ರೀ ಗುರುಭ್ಯೋ ನಮಃ. ಪ್ರಾರಂಭದಲ್ಲಿ ಮದ್ದೂರು ತಾಲೂಕ್, ಮಂಡ್ಯ ಜಿಲ್ಲೆ, ಆತ್ಕೂರು ಹೋಬಳಿ, ಚಿಕ್ಕಂಕನಹಳ್ಳಿ ಗ್ರಾಮದಲ್ಲಿ ನೆಲೆಸಿರ್ತಕ್ಕಂಥ ಮೂಲ ಇತಿಹಾಸ ಇರತಕ್ಕಂಥ ಶ್ರೀ ನಂದಿಬಸವೇಶ್ವರ ಸ್ವಾಮಿಯವರು. ಸ್ವಾಮಿಯವರು ಮೂಲತಃ ಇಲ್ಲೇ ಉದ್ಭವ ಮೂರ್ತಿ ಆಗಿರ್ತಕ್ಕಂಥದ್ದು. ಸರಿಸುಮಾರು 700-800 ವರ್ಷಗಳ ಇತಿಹಾಸ ಇರ್ತಕ್ಕಂಥದ್ದು. ಮೈಸೂರು ಅರಸರ ಮಹಾರಾಜರ ಒಂದು ಸಂಸ್ಥಾನ ಕಾಲದಲ್ಲಿ ಸ್ವಾಮಿಯವರು ಇಲ್ಲಿ ಉದ್ಭವ ಆಗಿ ಒಂದು ಪ್ರಚಲಿತವನ್ನ ಪಡೆದುಕೊಂಡಿರ್ತಾರೆ. ಅದೇ ರೀತಿ ಸ್ವಾಮಿಯವ್ರನ್ನ ಮಹಾರಾಜರು ಎಳ್ಸ್ಕೊಂಡು ಅಲ್ಲಿ ಅರಮನೆಗೆ ತಗೊಂಡು ಹೋಗ್ಬೇಕು ಅಂತ ಪ್ರಯತ್ನ ಮಾಡಿದ್ರು ಅಂತ ಒಂದು ಪ್ರತೀತಿ ಇರ್ತಕ್ಕಂಥದ್ದು. ಆನೆಗಳ ಕೈಲಿ ಸರಪಳಿ ಕಟ್ಟಿ ಎಳ್ಸಿದ್ರು ಅಂತ ಅಂದ್ಬಿಟ್ಟು, ಅವಾಗ ಸ್ವಾಮಿಯವರು ಹಿಂದಕ್ಕೆ ಬಾಕೊಂಡು ಬರದೆ ಇಲ್ಲೇ ಉಳ್ಕೊಳ್ತಾರೆ. ಅವಾಗ ಅರಮನೆ ಮಹಾರಾಜರು ನಮ್ಮಿಂದ ಅಪರಾಧ ಆಯ್ತು ಅಂತ ಅಂದ್ಬಿಟ್ಟು ಇಲ್ಲೇ ಬಿಟ್ಟು ಹೋಗ್ತಕ್ಕಂಥದ್ದು. ಇವತ್ತಿಗೂ ಕೂಡ ಸ್ವಾಮಿಯವರು ಹಿಂದ್ಗಡೆ ಏನ್ ಬಾಗದಂತ ಪರಿಸ್ಥಿತಿ ಅದನ್ನ ನೀವು ಪ್ರಸ್ತುತ ನೋಡ್ಬೋದು. ಅದೇ ರೀತಿ ನಾವು ಸಹ ಅರಮನೆ ರೀತಿಯಲ್ಲೇ ವಿಜಯದಶಮಿಲಿ ದೇವರನ್ನ ಪಟ್ಟಕ್ಕೆ ಕೂರಿಸ್ತಕ್ಕಂಥದ್ದು, 9 ದಿವಸಗಳ ಕಾಲ ನವರಾತ್ರಿ ಪೂಜೆ. ಅದೇ ರೀತಿ ಜನವರಿ ತಿಂಗಳಲ್ಲಿ ಬಹುದೊಡ್ಡ ಒಂದು ಜಾತ್ರೆ, ಹಳ್ಳಿಕಾರು ಹಸುಗಳ ಏನು ಜಾತ್ರೆ ಇಲ್ಲಿ ಸಂಭವ ನಡೆಯುತ್ತೆ. ಅದೇ ರೀತಿ ಸಂಕ್ರಾಂತಿ, ವಿಜಯದಶಮಿ, ಕಾರ್ತಿಕ ಮಾಸದಲ್ಲಿ ವಿಶೇಷ ಪೂಜೆ ಜರುಗ್ತಕ್ಕಂಥದ್ದು. ಸ್ವಾಮಿಯವರು ಇಲ್ಲಿ ಮೂಲ ಇಲ್ಲೇ ಉದ್ಭವ ಆಗಿ ಇವತ್ತು ಕೂಡ ಆ ಹಳೆ ಒಂದು ಮೂರ್ತಿ ಏನಿತ್ತು ಅದನ್ನ ಅದೇ ರೀತಿ ಯಾವುದೇ ರೀತಿ ಕದಲಿಸ್ದೇನೆ ಮೂಲ ದೇವರಿಗೇನೆ ಇಲ್ಲಿ ಪೂಜೆ ನಡೀತಕ್ಕಂಥದ್ದು ವಿಶೇಷ. ಅದೇ ರೀತಿ ಸ್ವಾಮಿಯವರಿಗೆ ತುಪ್ಪದ ಕಜ್ಜಾಯ ನೈವೇದ್ಯ ಸೇವೆ, ಪಂಚಾಮೃತ ಅಭಿಷೇಕ, ಪಂಚಾಮೃತ ನೈವೇದ್ಯ ಸೇವೆ, ಭಕ್ತಾದಿಗಳು ಅವರ ಇಚ್ಛಾನುಸಾರ ರೀತಿಯಲ್ಲಿ ಅದನ್ನ ಸಿದ್ಧಪಡಿಸ್ಕೊಂಡು ಅಥವಾ ಇಲ್ಲೇ ಬಂದು ಮಾಡ್ತಕ್ಕಂಥದ್ದು. ಏನೇ ಹಸುಗಳಿಗೆ ಅಥವಾ ಅವರುಗಳಿಗೆ ಸಂಕಷ್ಟ ಬಂದಂತ ಪರಿಸ್ಥಿತಿಲಿ ಭಗವಂತ ನಿಮ್ಗೆ ತುಪ್ಪದ ಕಜ್ಜಾಯ ನೈವೇದ್ಯ ತಂದು ಕೊಡ್ತೀವಿ, ಪಂಚಾಮೃತ ಅಭಿಷೇಕ ಮಾಡಿಸ್ತೀವಿ ಅಂತ ಮನಸ್ಸಲ್ಲಿ ಸ್ಮರಣೆಯನ್ನ ಮಾಡ್ಕೊಂಡ ಸಂದರ್ಭದಲ್ಲಿ ಅವರ ಸಂಪೂರ್ಣ ಸಂಕಷ್ಟಗಳನ್ನ, ಆ ರಾಸುಗಳ ಏನೇ ಕಾಯಿಲೆ ಕಸಾಲೆಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು ಇವತ್ತು ಕೂಡ ಪ್ರಚಲಿತದಲ್ಲಿದೆ. ಅದೇ ರೀತಿ ಸ್ವಾಮಿಯವರ ಅಭಿಷೇಕದ ತೀರ್ಥ, ಏನೇ ರೋಗಗಳಿದ್ರು ಸಹ ಸ್ವಾಮಿಯವರ ಅಭಿಷೇಕದ ಒಂದು ತೀರ್ಥವನ್ನ ತಗೊಂಡೋಗಿ ರಾಸುಗಳಿಗೆ ಪ್ರೋಕ್ಷಣೆ ಮಾಡ್ತಂತ ಸಂದರ್ಭದಲ್ಲಿ ಆ ಸಂಪೂರ್ಣ ರೋಗಗಳನ್ನ ನಿವಾರಣೆ ಮಾಡ್ಕೊಳ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ನಾವು ಪೂಜೆಯನ್ನ ಸೋಮವಾರ, ಶುಕ್ರವಾರ, ಭಾನುವಾರ ಆ 3 ದಿವಸಗಳು ಸಹ ಭಕ್ತಾದಿಗಳು ಬೆಳಿಗ್ಗೆಯಿಂದ ಸಂಜೆ ತನಕ ಬರ್ತಾ ಇರ್ತಾರೆ. ಜೊತೆಗೆ ಪ್ರತಿನಿತ್ಯ ಸಹ ಪೂಜೆ ನೈವೇದ್ಯ ಆಗುತ್ತೆ. ಇದು ಈ ಒಂದು ಸ್ಥಳದ ಒಂದು ಇತಿಹಾಸ.
ಮಹಾರಾಜರು ಆನೆಯಿಂದ ಎಳೆಸಿದಾಗ ಸ್ವಾಮಿ ಹಿಂದಕ್ಕೆ ಬಾಗಿರೋದು ಇಲ್ಲಿ ಕಾಣುತ್ತೆ ನೋಡಿ. ಹಾಗೂ ಈ ದೇವಸ್ಥಾನಕ್ಕೆ ನಂದಿ ಬಸವೇಶ್ವರ ದೇವಸ್ಥಾನ ಹಾಗೂ ನಂದಿ ಬಸವಪ್ಪ ದೇವಸ್ಥಾನ ಎಂದು ಕರೀತಾರೆ. ಜಾಗ ತುಂಬಾ ಚೆನ್ನಾಗಿದೆ, ನೀವು ಒಂದ್ಸರಿ ಬನ್ನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.